ನಾ ಅಷ್ಟೆಲ್ಲ ಹೇಳಿದೆ ರೇಣವ, ಕಡಿಕು ನನ್ನ ಮಗನ ಬುಟ್ಟಿ ಹಾಕೊಂಡು ಅವನ ಕೈಲೇ ತಾಳಿ ಕಟ್ಟಿಸ್ಕೊಂಡ ಬಿಟ್ಟಲ್ಲ.
ಅತ್ತಿ, ನಿಮ್ಮ ಮಗನ ನನಗೆ ತಾಯಿ ಕಟ್ಟಿರೋದು.
ಅತ್ತೆ ಅಂತೇಳಿ ಯಾವ ಇಲ್ಲಿಂದ ಕರಿತಿ? ನಿನ್ನ ಸೊಸಿ ಅಂತ ಒಪ್ಕೊಂಡ್ರ ಅತ್ತೆ ಅಂತೇಳಿ ಅನ್ನಕ್ ಚಂದ. ನಾನು ನಿನ್ನ ಯಾವತ್ತೂ ಸೊಸಿ ಅಂತ ಒಪ್ಕೊಂಡಂಗಿಲ್ಲ. ಯೋ ಬಾಡೆ ಲಕ್ಷ್ಮಿಯ, ನಿಮ್ಮವನ್ ಕೂಡ ಮಾತಾಡು. ಹಾ, ನಿಮ್ಮವ್ ಬಾಯಿ ಬಂದಂಗ ಬೈಯಾಕತ್ತಾಳ, ಸುಮ್ಮನೆ ನಿಂತಿಯಲ್ಲೋ.
ಅವ್ವ, ಇದ್ರಾಗ ರೇಣು ಅವ್ರದ್ದು ಏನೂ ತಪ್ಪಿಲ್ಲ. ನನಗೆ ಅವ್ರನ್ನ ಕಂಡ್ರೆ ಇಷ್ಟ, ಅದಕ್ಕೆ ಅವ್ರಿಗೆ ತಾಳಿ ಕಟ್ಟಿನಿ ನಾನು.
ಲಕ್ಷ್ಮಣ ಗೊತ್ತೈತಿ ನನಗ, ಈಕಿ ನಿನ್ ತಲೆ ಕೆಡಿಸಿ ನಿನ್ನ ಬುಟ್ಟಿಗೆ ಹಾಕೊಂಡು ನಿನ್ನ ಕೈಲಿ ತಾಳಿ ಕಟ್ಟಿಸ್ಕೊಂಡಾಳ ಅನ್ನೋದು ಗೊತ್ತೈತಿ. ನೀ ಏನ್ ಹೇಳಿದ್ರು ನಂಬಂಗಿಲ್ಲ ನಾನು. ಇಲ್ಲೇ ನಾನು ಅದೀನಿ, ನಿನ್ನ ಮಗನ ತಪ್ಪು, ಆ ಹುಡುಗಿದೇನು ತಪ್ಪ ಇಲ್ಲ. ಸಕ್ಕುಬಾಯಿ ನನಗ ಸಮಜಾಯಿಸಿ ಕೊಡಕ್ ಹೋಗ್ಬೇಡ. ನನ್ನ ಮಗ ಹೆಂಗ ಅನ್ನೋದು ನನಗೆ ಗೊತ್ತೈತಿ. ಎಲ್ಲ ಈಕಿದ, ಈಕಿ ಮೊದ್ಲೇಕೆಲ್ಲ ನನ್ನ ಮಗನ್ಗ ತಲೆ ತಿಕ್ಕಿ ಬಿಟ್ಟಾಳ. ಹಾ, ನನ್ನ ಮಗನ ಬುಟ್ಟಿ ಹಾಕೊಂಡಾಳ ಈಕಿ.
ಅತ್ತಿ, ಸುಮ್ಮನೆ ಬಾಯಿ ಬಂದಂಗ ಮಾತಾಡ್ಬೇಡ್ರಿ. ಗೊತ್ತಿಲ್ಲ ಅದೇ ಯಾಕ್ರಿ ಮಾತಾಡ್ತೀರಾ? ನಿಮ್ಮ ಮಗನ್ ತಪ್ಪು. ಲಕ್ಷ್ಮಣ ಅವ್ರ ಮಾಡೋದ್ ಮಾಡ್ಬಿಟ್ಟು ಗಪ್ನ ನಿಂತಿರಲ್ಲ.
ಆ ಹುಡುಗ ಏನ್ ಹೇಳ್ತತಿ? ಹಾ, ಮಾಡೋದೆಲ್ಲ ಮಾಡಿಬಿಟ್ಟು ಮತ್ತ ನನ್ನ ಮಗನ ಕೇಳಕ್ ಹೊಂಟಾಳ ಈಕಿ.
ಅಲ್ಲ ತಂಗಿ, ನೀವು ಇಲ್ಲಿ ನಿಂತಿರಲ್ಲ ಯವ್ವ, ಬರ್ರಿ ಅಲ್ಲಿ ಎಲ್ಲಾ ಕರಿಯಕತ್ತಾರ, ದೈದಕ್ಕಿ ಕಾಳು ಬೀಳು ಹೊತ್ತಾತ ಬರ್ರಿ.
ಅದನ್ನೇನೋ ಮಾಡ್ತೀರಿ? ಇಲ್ಲಿ ನೋಡ್ರಿ ನಿಮ್ಮ ಮೊಮ್ಮಗಳು ಎಂತ ಕೆಲಸ ಮಾಡ್ಯಾಳ ಅಂತೇಳಿ.
ನನ್ನ ಮೊಮ್ಮಗಳು ಏನ್ ಮಾಡಿದ್ಲವ?
ಇನ್ನೇನು, ನನ್ನ ಮಗನ ಕೈಲಿ ತಾಳಿ ಕಟ್ಟಿಸ್ಕೊಂಡು ನಿಂತಾಳ ನಿನ್ನ ಮೊಮ್ಮಗಳು.
ಏನ್ ಹೇಳಕತ್ತೀರಿ ನೀವು?
ನೀವ ನಿಮ್ಮ ಕಣ್ಣಾರೆ ನೋಡ್ರಿ, ನಿಮ್ಮ ಮೊಮ್ಮಗಳು ನನ್ನ ಮಗನ ತಲೆ ಕೆಡಿಸಿ ಲಗ್ನ ಆಗೇ ಬಿಟ್ಲು. ಹೇಳಿದ್ನಿಕಿಗೆ ಒಂದ್ಸತಿ, ಆ ತಂಗಿ ನನ್ನ ಮಗಂದ ಜೀವದಾಗ ಆಟ ಆಡ್ಬೇಡ ಅಂತೇಳಿ, ಹ್ಞೂ ಅಂತೇಳಿ ಇಟ್ಟು ದಿನ ಸಮಯ ಕಾದು ಈಗ ನೋಡಿ ಹಿಂಗತಿ ಮಾಡಿಬಿಟ್ಲಿಕ್ಕಿ.
ಅಮ್ಮ, ಇದ್ರಾಗ ನಂದು ಏನೂ ತಪ್ಪಿಲ್ಲಮ್ಮ. ಇವ್ರು ಏಕದಮ್ಕ ಬಂದು ನನ್ನ ತಾಯಿ ಕಟ್ಬಿಟ್ರಮ್ಮ.
ಆಹಾ, ಮ್ಯಾತ್ರ ಮಳ್ಳಿ. ಹಾ, ಮಾಡೋದೆಲ್ಲ ಮಾಡಿಬಿಟ್ಟು ಮತ್ತ ಹತ್ತು ಸಾಚ ಆಗ್ಬೇಕತ್ ಮಾಡ್ಯಾಳ.
ಅಮ್ಮ, ನಿನ್ನ ನನಗೆ ಹೇಳ್ತೀನಿ, ನಾನು ತಪ್ಪು ಮಾಡಿಲ್ಲಮ್ಮ.
ನನಗೆ ಗೊತ್ತಾಗತ್ತವ, ನೀ ತಪ್ಪು ಮಾಡಂಗಿಲ್ಲ ಅನ್ನೋದು ಗೊತ್ತೈತಿ.
ಹಾ, ನೀವು ಅತ್ತಂಗ್ ಮಾಡೋ ನಾ ಸತ್ತಂಗ್ ಮಾಡಂತ ನಾಟಕ ಬಿಸಿರೇನ? ಹಾ, ಇದೆಲ್ಲ ಆಗಕಿನೇ ಇಲ್ಲ. ನಿಮ್ಮ ಮೊಮ್ಮಗಳೇನ್ ಹಗರ ಇಲ್ಲಿಕಿ, ಈಕಿದ ತಪ್ಪು, ನನ್ನ ಮಗನ ತಲೆ ಕೆಡ್ಸಾಳ ಈಕಿ. ವೈನಿ ಗೊತ್ತು ಗುಣಾಚಾರ ಇರ್ಲಾರ್ದ ಸುಮ್ಮನೆ ಮಾತಾಡಕ್ ಹೋಗ್ಬೇಡ. ಪಾಪ ರೇಣವ ಒಂದ ದಿನ ಇವನ್ನ ಮಾತಾಡ್ಸಿಲ್ಲ, ನೀ ಹೇಳಿ ಬಂದಾಗಿನ ಸುಟ್ಟು. ಪಾಪ ಹುಡುಗಿನ ಯಾಕೆ ಬೈತಿ? ನಿನ್ನ ಮಗ ಮಾಡಿರೋದು ಇದನ್ನ. ನಿನ್ನ ಮಗನ ತಪ್ಪಿಟ್ಕೊಂಡು ಈಗ ಆ ಹುಡುಗಿ ಬೈತಿಯಲ್ಲ, ತಪ್ಪಲ್ಲ ವೈನಿ?
ಅಯ್ಯಯ್ಯಪ್ಪ, ನಿನಗೇನು ಬಂದಿತ್ತಯ್ಯಪ್ಪ? ನನ್ನ ಮೊಮ್ಮಗಳಿಗೆ ಯಾಕೆ ತಾಳಿ ಕಟ್ಟಿದೆಯಪ್ಪ? ಇನ್ನು ಯಾರ್ಯಾರ ಕೈಲಿಂದ ಏನೇನು ಅನಸ್ಕೊಳೋದೈತೋ, ಏನು ಕತ್ತಿನೋ ನಮ್ದು.
ನಾನು ನಿಮಗೆ ಎಷ್ಟು ಸಲ ಹೇಳಿದ್ದೆ, ನನಗೆ ನಿಮ್ ಕಂಡ್ರೆ ಇಷ್ಟ ಇಲ್ಲ ಅಂತೇಳಿ. ಯಾಕ್ರಿ ಹಿಂಗತಿ ಮಾಡಿದ್ರಿ? ಎಲ್ಲಾರ ಕೈಲಿ ಅನಿಸುವಂಗ ಯಾಕೆ ಮಾಡಿದ್ರಿ ನೀವು?
ರೇಣು ಅವ್ರ, ಅಳಕ್ ಹೋಗ್ಬಿಡ್ರಿ. ಅಳುವಂತ ತಪ್ಪು ನಾ ಏನು ಮಾಡಿಲ್ಲ. ನಾನು ನಿಮ್ಮನ್ನ ಇಷ್ಟಪಡ್ತಿದ್ದೆ, ನಾನು ನಿಮ್ಮನ್ನ ಪ್ರೀತಿ ಮಾಡ್ತಿದ್ದೆ, ಅದಕ್ಕೆ ನಾನು ನಿಮ್ಮನ್ನ ಲಗ್ನ ಆಗೀನಿ. ಯವ್ವ, ಹೆಂಗಾದ್ರೂ ನನ್ನ ಲಗ್ನ ನಿಂತಿತ್ತ ಇದೇ ಛತ್ರದಾಗ.
ನಾನು ರೇಣುನ ಇಷ್ಟಪಡ್ತಿದ್ದೆ, ತಾಳಿ ಕಟ್ಟೀನಿ. ಇದ್ರಾಗ ಅವ್ರದ್ದೇನು ತಪ್ಪಿಲ್ಲ. ಸುಮ್ಮನೆ ಪದೇ ಪದೇ ಅವ್ರಿಗೆ ಅನ್ನಕ್ಕೆ ಹೋಗ್ಬೇಡ ನೀನು.
ಎತ್ತಿ ಇಲ್ಲಿ ಏನ್ ಮಾಡಕತ್ತೀರಿ ನೀವು? ಬಂದ್ಯವ ಮಾತಾಯಿ, ಬಾ ನೋಡು ನಿನ್ನ ಮಗಳು ಎಂತ ಗಣಂದಾರಿ ಕೆಲಸ ಮಾಡ್ಯಾಳ ಅಂತೇಳಿ. ಯಾಕೆ ರೀ ಬೀಗ್ತಿ ಅವ್ರ ನನ್ನ ಮಗಳಿಗೆ ಯಾಕೆ ಬೇಕತ್ತೀರಿ? ನನ್ನ ಮಗಳು ಏನ್ ಮಾಡ್ಯಾಳ? ಅಯ್ಯೋ, ಅದನ್ನ ನನ್ನ ಬಾಯಿಲೆ ಕೇಳ್ಬೇಕನು? ನೋಡು ನಿನ್ನ ಮಗಳು ಏನ್ ಮಾಡ್ಯಾಳ ಅಂತೇಳಿ. ನನ್ನ ಮಗನ ಬೇಕಾದ್ನಾ ಈಕಿಗೆ? ಬೀಗ್ತಿಯಾರ ಏನ್ ಮಾತಾಡಕತ್ತೀನಿ ಅನ್ನೋದನ್ನ ಒಂದ್ ಸ್ವಲ್ಪ ಯೋಚನೆ ಮಾಡಿ ಮಾತಾಡ್ರಿ. ನನ್ನ ಮಗಳು ಏನ್ ರೀ ಮಾಡ್ಯಾಳ ನಿಮಗ? ಇನ್ನು ಏನ್ ಮಾಡ್ಬೇಕು? ನನ್ನ ಮಗನ ಕೈಲಿ ತಾಳಿ ಕಟ್ಟಿಸ್ಕೊಂಡು ನಿಂತಾಳ ನಿನ್ನ ಮಗಳು. ನಿನ್ನ ಮಗಳನ್ನ ಕೇಳು. ನನ್ನ ಮನಿ ನನ್ನ ಇಪ್ಪತ್ತಿಗೆ ಹಚ್ಚಿಟ್ರಿ.
ಅವ್ವ, ನಾನೇನು ತಪ್ಪು ಮಾಡಿಲ್ ಬೇಯವ್ವ, ಎಲ್ಲ ಇವ್ರ ಮಾಡಿರೋದು. ಇವ್ರ ಬಂದು ತಾಳಿ ಕಟ್ಟ್ಯಾರ ಬೇಯವ್ವ, ನನ್ ನಂಬೇಯವ್ವ.
ಲೋ ಬಾಯ್ ಸುಮ್ಮನೆ ನಿಂತಿಯಲ್ಲ. ಈಕೆ ನನ್ನ ಹೆಂಡತಿ ತಾಳಿ ಕಟ್ಟೀನಿ, ಇನ್ನು ಯಾರು ಏನು ಅನ್ನತಕ್ಕದ್ದಲ್ಲ ಅಂತ ಅನ್ನು. ಇದನ್ನು ನಾನು ಕಲಿಸ್ಕೊಡ್ಬೇಕನ?
ಇನ್ನು ಯಾರು ಏನು ಅನ್ನತಕ್ಕದ್ದಲ್ಲ. ಈಕಿ ನನ್ನ ಹೆಂಡತಿ ಅದಳ, ನಾನು ಈಕಿನ ತಾಳಿ ಕಟ್ಟೀನಿ, ಈಕಿ ನನ್ನ ಸೊತ್ತಿನ. ನೀವು ಯಾರು ಏನೂ ಮಾತಾಡ್ತಕ್ಕದ್ದಲ್ಲ. ಅಷ್ಟಕ್ಕೂ ಈಕಿದೇನೂ ತಪ್ಪಿಲ್ಲ. ನನಗೆ ಇಷ್ಟ ಆಗಿತ್ತು ರೇಣು ಅವ್ರ ಮೇಲೆ, ನಾ ಅದಕ್ಕೆ ಇವ್ರನ್ನ ಮದುವೆ ಆಗೀನಿ.
ನಾ ಯಾವತ್ತೂ ಒಪ್ಪಂಗಿಲ್ಲ ಈಕಿ ನನ್ನ ಮನಿ ಸೊಸಿ ಅಂತೇಳಿ. ಮನೆಯನ್ನೆಲ್ಲ ಕೂಡಿ ನನ್ನ ಮಗ ತಗಲ್ ಹಾಕಿದ್ರು ತಗೋ, ನೀವು ಅತ್ತಂಗ್ ಮಾಡ ನಾವು ಸತ್ತಂಗ್ ಮಾಡಂತ ಏನೇ ಎಬಿಸಿ ಬಿಟ್ಟಾರ, ಮುಗೀತು. ನನ್ನ ಮನಿನ ಮುರಿದಿಟ್ರು ಒಟ್ರು. ವೈನಿ, ನೀನು ಒಂದು ಹೆಣ್ಣಾಗಿ ಹಂಗತಿ ಮಾತಾಡಬೇಡವ. ಪಾಪ ಆಕೆ ಏನೂ ಮಾಡಿಲ್ಲ ಅಂತ ಆಗಿಲಿಂದ ಹೇಳಾಕತ್ತೀನಿ, ಹೇಳಿದ್ರು ಕೇಳವಲ್ಲಿ. ಈಗ ಬಂದ ಮಂದ್ಯಾಗ ಹಿಂಗತಿ ಕೂಗಾಡಿದ್ರ ಆ ಹುಡುಗಿ ಮರ್ಯಾದೆ ಏನಾಗಕ್ಕಿಲ್ಲ.
ನಮ್ಮನ್ನ ಸ್ಟೇಜ್ ಮೇಲೆ ನಿಂದ್ರಿಸಿ ಎಲ್ಲಾರು ಎಲ್ರಿ ಹೋದ್ರು?
ನನಗೂ ಒಂದು ಅರ್ಥ ಆಗವಲ್ದು, ಎಲ್ಲಿ ಹೋದ್ರೇನು ಹುಟ್ರು, ಏನೇನ ಮಾತಾಡ್ಕೊಳಕತ್ತಾರ ಏನಂತ ಗೊತ್ತೂ ಆಗವಲ್ದು, ಏನಿಲ್ಲ. ನಮ್ಮಿಬ್ರನ್ನ ಇಲ್ಲಿ ನಿಂದ್ರಿಸ್ಬಿಟ್ಟಾರ.
ಪರೋಕೆ ಪರೋಕ.
ಚೈತ್ರಿ, ಎಲ್ಲಾರು ಎಲ್ಲಿ ಹೊಂಟಾರ್ಲಿ? ಅಲ್ಲ, ನಮ್ಮಿಬ್ರನ್ನ ಇಲ್ಲಿ ಸ್ಟೇಜ್ ಮೇಲೆ ನಿಂದ್ರಿಸಿ ಎತ್ತ ಹೊಂಟಾರ ಎಲ್ಲಾರು? ಎಲ್ಲದಾರ ಮನೆಯವ್ರು? ಅಲ್ಲಿ ಇಲ್ಲಿ ಒಟ್ರು ಕುಂತಾರ್ನು ಹಂಗ ಎದ್ದ ಹೋದ್ರಲ್ಲ, ಯಾರಿಗೇನಾತ?
ಅಯ್ಯೋ ಪರೋಕ, ಅದು
ಏ ಹೆದರ್ಸಕ್ ಹೋಗ್ಬೇಡಲೇ, ಮತ್ತ ಯಾರಿಗೇನಾತ?
ಏ ಪಾರು, ಯಾರಿಗೂ ಏನೂ ಆಗಿರಂಗಿಲ್ಲ, ಹೆದರಕ್ ಹೋಗ್ಬೇಡ ನೀನು.
ಅದು ಮತ್ತು ಅದು ಲಕ್ಷ್ಮಣ್ ಮಾಮ, ಲಕ್ಷ್ಮಣ್ ಮಾಮ.
ನಮ್ಮ ಲಕ್ಷ್ಮಣಂಗೆ ಏನಾತ?
ಅದು ಮಾಮ, ಲಕ್ಷ್ಮಣ್ ಮಾಮ ರೇಣಾಕಗ ತಾಳಿ ಕಟ್ಬಿಟ್ರಂತ.
ಏನ್ ಹೇಳಕತ್ತಿ ನೀನು?
ಏನ್ ಹೇಳಕತ್ತೀವ ನೀನು? ಅವ ಯಾಕೆ ಹಂಗತಿ ಮಾಡ್ದ?
ಯಾವ ತಾಳಿ ಕಟ್ಟಿದ್ರು?
ನಿನ್ನ ರೆಡಿ ಮಾಡಕಂತ ಕರ್ಕೊಂಬಂದ್ವ್ಯಾ, ಕರ್ಕೊಂಬರಾನ ಆ ಲಕ್ಷ್ಮಣ್ ಮಾಮ ಹಿಂದಿಂದ ಬಂದು ಅಕ್ಕಗ ತಾಳಿ ಕಟ್ಟೆ ಬಿಟ್ನಂತ. ಅದಕ್ಕೆ ಅತ್ತಿ ಬಾಯಿ ಬಂದಂಗ ಜೋರ್ ಜೋರ ಬಾಯಿ ಮಾಡಿ ಬೈದಾಡಕತ್ತಾಳ ಅಂತ ಅಕ್ಕಗ. ಎಲ್ಲರೂ ಅಲ್ಲಿ ಹೋಗ್ಯಾರ. ಇದ್ರಾಗ ರೇಣಾಕಂದ ಏನೂ ತಪ್ಪಿಲ್ಲ, ಆದ್ರೂ ರೇಣಾಕನ್ನ ಬೈಯಾಕತ್ತಾರ ಅವ್ರ ಅತ್ತಿಯಾರು.
ಏನು ಮಾಡಿದ್ ನೀವ? ಹಾ,
ಈಗ ಎಲ್ಲಾರು ರೇಣಾಕಂದ ತಪ್ಪಂತೇಳಿ ನಿಂತು ಬಿಟ್ಟಾರ ನೋಡು.
ನಮ್ ರೇಣು ಏನ್ ಮಾಡ್ಯಾಳ? ಅವ್ರ ಹಿಂದ ನಿಂದ ಬಂದು ತಾಳಿ ಕಟ್ಟಿದ್ರೆ ರೇಣು ಏನ್ ಮಾಡ್ಬೇಕಂತ?
ಮಲ್ಲಪ್ಪ ಎಲ್ಲ ಮುಗ್ದ ಹೋತು, ಮೋಸ ಮಾಡ್ಬಿಟ್ರಿ ಇವ್ರು ಬೀಗ್ರು ನಮಗ.
ಯವ್ವ, ಏನು ಮಾತಾಡಕತ್ತಿ ಬೇ? ಅಲ್ಲ, ಅವ್ರು ಏನು ಮೋಸ ಮಾಡ್ಯಾರ?
ಏನು ಮೋಸ ಮಾಡಿಲ್ಲ ಅಂತೇಳಿ ಅನ್ನಪ್ಪ. ಎಲ್ಲ ಮಾಡಿಟ್ಬಿಟ್ರು ನೋಡು. ಇವ್ರ ತಂಗಿ ಅಲ್ಲ ಪಾರ, ಅವ್ರ ತಂಗಿ ತಾಳಿ ಕಟ್ಟಿಸ್ಕೊಂಡ್ ಕುಂತಾಳ ನಮ್ಮ ಲಕ್ಷ್ಮಣನ್ ಕೂಡ. ನನ್ನ ಮಗನ ಬಾಳೆನ ಹಾಳು ಮಾಡಿಬಿಟ್ಲಕ್ಕಿ.
ಏನ್ ಹೇಳಾಕತ್ತಿ ಬೇಯವ್ವ? ಅಲ್ಲ, ಅವನಾಗ್ಲೇ ತಾಳಿ ಕಟ್ಟೇನಂತಲ್ಲ ರೇಣುಗ.
ಹಂಗತಿ ಏನ ಮಾಡ್ಸ್ಯಾಳ ಆಕಿ, ಧಮ್ಕಿ ಹಾಕಿರ್ಬೇಕು ನನ್ನ ಮಗಗ ತಾಳಿ ಕಟ್ಟಂತೇಳಿ, ಅದಕ್ಕ ಹಿಂಗೆಲ್ಲ ಮಾಡ್ಯಾರ. ಹಾ, ನನಗೆ ಗೊತ್ತಾಗೈತಿ.
ಅಯ್ಯಯ್ಯೋ, ಅಟ್ಟೆ ಅಲ್ಲ ರೀ. ಹಾ, ಇದಕ್ಕೆಲ್ಲ ಕಾರಣ ಇಲ್ಲಿ ನಿಂತಾಳಲ್ಲ ನಿಮ್ ಹಿರೇ ಮುದ್ದಿನ ಸೊಸಿ ಈಕಿನ ಕಾರ್ ನೋಡು.
ಅಲ್ಲಿ ಬೇಯತ್ತಿ, ನನ್ನ ಹೆಂಡತಿ ಹೆಂಗ್ ಕಾರಣ ಕಾಳ ಇದಕ್ಕ? ಏನಂತ ಮಾತಾಡಕತ್ತೀರಿ ನೀವು?
ಏನ್ ಹಾಕತಿ ನೀನು? ನಿಮ್ ಲಕ್ಷ್ಮಣ ಅಂತೇಳಿ ತಿಕ್ಕ್ಯಾರ ಇವ್ರು ಒಟ್ರು ಕೂಡಿ. ಆ ಲಕ್ಷ್ಮಣ ನಮ್ಮ ಸಾವಿತ್ರಿನ ತನ್ನ ಗೆಳೆಯನ್ ಕೂಡ ಲಗ್ನ ಮಾಡ್ಯಾನ ನೋಡು. ಇದು ನನಗೆ ಸತ್ಯ ಈಗ ಗೊತ್ತಾತು. ಅಂದ್ರ ಇದೆಲ್ಲ ಬೇಕಂತ ಮಾಡಿದ್ದ?
ಹ್ಞೂನೇ ಯವ್ವ, ಅವನ ನಿಂತು ಮಾಡಿದ್ದು. ಇದನ್ನೆಲ್ಲ ಮಾಡಿಸಾಕಿ ನಿನ್ನ ಹಿರಿಯ ಸೊಸಿನ ನೋಡು. ನಮ್ಮ ಹುಡುಗಿ ಬಾಳೆ ಹಾಳು ಮಾಡಿಟ್ರಿ. ನಮ್ಮ ಅಕ್ಕ ಈಗ ಹಣಿ ಬಡ್ಕೊಂಡ್ ಕುಂತಾಳ ನೋಡಿ ಈಗ. ಹಾ, ಆ ಹುಡುಗಿನ ಈ ಮನಿ ಸೊಸಿ ಮಾಡ್ಕೋಬೇಕಂತೇಳಿನ ನಮ್ಮ ಸಾವಿತ್ರಿನ ಓಡಿಸ್ ಕಳ್ಸಿದ್ರು ರೊಟ್ರು ಪ್ಲಾನ್ ಮಾಡಿ. ಹಾ, ಅದು ಎಲ್ಲಿ ಗೊತ್ತೈತಿ ನಿಮಗ?
ಸುಮ್ಮನೆ ಬಾಯಿತಂತೆ ಮಾತಾಡಕ್ ಹೋಗ್ಬೇಡ್ರಿ, ನಾವೇನು ಕಲ್ಸ್ಕೊಟ್ಟಿಲ್ರಿ.
ಅವ್ವ, ಏಟದಿರೇನೋ ಗೊತ್ತೈತಾಳ. ಆಕಿ ಗಂಡ ಸತ್ತಾಕಿಗೆ ತಾಳಿ ಕಟ್ಟಿಸಿ ನಿಂದ್ರಿಸಿ ಬಿಟ್ಟಿ. ಹಾ, ಅವ್ರಿಬ್ರು ಮೊದ್ಲೇಕೆ ಪ್ರೀತಿ ಮಾಡ್ತಿದ್ರಂತ. ಹಾ, ನಮಗೆ ಈಗ ಗೊತ್ತಾತ.
ಅದಕ್ಕ ಈಕೆ ಎಲ್ಲ ನಾಟಕ ಮಾಡಿ ಇದನ್ನೆಲ್ಲ ಸುದ್ದಿ ಮಾಡ್ಯಾಳ ನೋಡಿ ಈಕೆ ಪಾರ್ವತಿ ಅವ್ವ.
ಬಾಯಿ ಬಂದಂಗ ಮಾತಾಡಕ್ ಹೋಗ್ಬೇಡ್ರಿ, ಏನು ಗೊತ್ತು ಗುಣಾಚಾರ ಇರ್ಲಾರ್ದ ನಾ ಯಾಕ್ರಿ ಹಂಗತಿ ಮಾಡಿಸ್ಲಿ?
ಯವ್ವ, ಇವ್ರು ಹೇಳೋ ಮಾತು ಕೇಳಕ್ ಹೋಗ್ಬೇಡ. ಇದಕ್ಕ ಪಾರ್ವತಿಗೆ ಏನು ಸಂಬಂಧ ಇಲ್ಲ, ಸುಮ್ಮನೆ ಇವ್ರು ಬಾಯಿ ಬಂದಂಗ ಮಾತಾಡ್ತಾರ.
ನಾ ಯಾಕೆ ಸುಳ್ಳು ಹೇಳ್ಯವ, ಕೇಳವಾ. ಎಲ್ಲ ಗೊತ್ತಾಗೈತಿ, ಎಲ್ಲ ಮಾಡ್ದೈತಿ ಈಕಿನ ನೋಡು. ಪಾರ್ವ, ನೀ ಹಿಂಗಂತ ಗೊತ್ತಿರ್ಲಿಲ್ಲ ನನಗೆ.
ಯವ್ವ, ಅವ್ರ ಇವ್ರ ಮಾತು ಕೇಳ್ಕೊಂಡು ಪಾರ್ವತಿ ಮ್ಯಾಗ ಯಾಕೆ ಹಾಕಿ ನೀನು? ಪಾಪ ಇದಕ್ಕ ಪಾರ್ವತಿಗೆ ಏನೂ ಸಂಬಂಧನೇ ಇಲ್ಲ.
ಇಲ್ಲ ಇಲ್ಲ, ಬರೋಬ್ಬರಿ ಐತಿ ಆಕಿ ಹೇಳೋದು. ಈಕೆಗೆ ಮೊದ್ಲೇಕ ಅವ್ರ ತಂಗಿ ನಮ್ಮ ಲಕ್ಷ್ಮಣ ಪ್ರೀತಿ ಮಾಡ್ತಾರ ಅನ್ನೋದು ಗೊತ್ತಿತ್ತು. ಗೊತ್ತಿದ್ದ ಇಷ್ಟೆಲ್ಲ ನಾಟಕ ಆಡ್ಯಾಳ. ಆತ, ಇಷ್ಟ ಯಾವ ಮಾಡ್ಯಾರ ಅಂತಂದ್ರ ಆಕಿನ ಯಾವತ್ತೂ ನನ್ನ ಮನೆ ಸೊಸಿ ಅಂತ ಒಪ್ಕೊಳಂಗಿಲ್ಲ ಅಂದ್ರೆ ಅವನ್ನ.
ಯವ್ವ, ಯಾರ ಹೇಳಿದ್ದಿ ಕೇಳ್ಕೊಂಡು ಸುಮ್ಮನೆ ಒದರಾಡ್ಬೇಡ್ಬಿ. ಅಲ್ಲ, ಆಗಿದ್ದಾಗಿ ಹೋಗೈತಿ, ಈಗ ಲಗ್ನನ ಆಗೈತಿ. ಈಗ ನೋಡಿ ಯವ್ವ, ಆಕಿನ ಸೊಸಿ ಅಂತ ಒಪ್ಕೊಳೋದು ಬಿಟ್ಟು ಬೇರೆ ಏನು ಮಾಡಕ್ ಬರಂಗಿಲ್ಲ.
ಅದು ಹೆಂಗ ಒಪ್ಕೊಲ್ಲ ನಾನು? ಹಾ, ಹೆಂಗ ಒಪ್ಕೊಲ್ಲ ಅಂತೀನಿ? ಆಕಿ ಒಂದು ಕೂಸೈತಿ, ಇನ್ನೊಬ್ಬ ಒಂದ್ ಕೂಡ ಲಗ್ನ ಆಗಿ ಒಂದು ಕೂಸಿನ ಹಡ್ದಾಕಿನ ನಾನು ಸೊಸಿ ಅಂತ ಒಪ್ಕೊಲ್ಲ ನಾನು? ಏನಂತ ಮಾತಾಡ್ತಿ ಮಲ್ಲಪ್ಪ ನೀನು?
ಬಿಡ್ರಿ ನನ್ನ ಕೈನ.
ನಾ ಕೈ ಬಿಡಾಕ ತಾಳಿ ಕಟ್ಟಿಲ್ಲ ನಿಮ್ಮನ್ನ. ಲೈಫ್ ಲಾಂಗ್ ನಿಮ್ಮ ಜೊತೆ ಜೀವನ ಮಾಡ್ಬೇಕಂತೇಳಿ ತಾಳಿ ಕಟ್ಟೀನಿ ನಾನು. ಈಗ ನನ್ನ ಹೆಂಡ್ತಿ ನೀವು. ಯಾರು ಒಪ್ಕೊಂತಾರ ಬಿಡ್ತಾರ, ನೀವು ನನ್ನ ಹೆಂಡ್ತಿ ಅನ್ನೋದು ಸತ್ಯನೇ ಐತಿ. ಇವತ್ತೆಲ್ಲರ ಮುಂದೆ ಹೇಳ್ಬಿಡ್ತೀನಿ, ಯಾರು ಏನು ಮಾತಾಡ್ತಕ್ಕದ್ದಲ್ಲ. ಈ ಸ್ಟೇಜ್ ಮೇಲೆ ನಿಂತ್ಕೊಂಡು ಹೇಳ್ತೀನಿ, ಎಲ್ಲಾರ್ಗೂ ಹೇಳ್ತೀನಿ ಕೇಳ್ರಿ. ನನಗೆ ರೇಣು ಕಂಡ್ರೆ ಇಷ್ಟ ಇತ್ತು, ಅದಕ್ಕೆ ಅವ್ರಿಗೆ ತಾಳಿ ಕಟ್ಟೀನಿ. ಇನ್ನು ಮ್ಯಾಗಿದ್ದ ಇವರು ನನ್ನ ಹೆಂಡ್ತಿ, ಯಾರು ಅವ್ರಿಗೆ ಏನು ಅಂತಕ್ಕದ್ದಲ್ಲ. ಲಕ್ಷ್ಮಿ, ಏನು ಮಾಡಿದಿಲ್ಲ ನೀನು?
ಲಕ್ಷ್ಮಣ, ತಾಯಿ ಬೇಕಂದೆ ಅಂದ್ರೆ ಈಕಿನ ಬಿಟ್ಟು ಬಾ.
ಯಾವ ರೇಣು ತಾಳಿ ಕಟ್ಟಿರೋದು ಆಕಿನ ಬಿಡಾಕಲ್ಲ, ಕೊನೆ ತನಕನೂ ಆಕಿನ ಕೈ ಹಿಡ್ಕೊಂಡು ಬಾಳ್ಸಾಕ ನಾನು ತಾಳಿ ಕಟ್ಟಿರೋದು. ಹೌದು, ನೀ ಹೇಳ್ದಂಗೆಲ್ಲ ಕೇಳಿದೆ ನಾನು, ಆದ್ರೆ ನನ್ನ ಮನಸ್ಸು ಕೇಳಲಿಲ್ಲ. ನನಗೆ ಹಿಂದೆಗಡೆ ಪ್ರೀತಿನ ಮುಖ್ಯ ಅನ್ನಿಸ್ತ, ಅದಕ್ಕೆ ತಾಳಿ ಕಟ್ಟೀನಿ. ಇನ್ನು ಯಾರು ಏನು ಮಾತಾಡ್ತಕ್ಕದ್ದಲ್ಲ. ಈಕೆ ನನ್ನ ಹೆಂಡ್ತಿ, ನನ್ನ ಹೆಂಡ್ತಿಗೆ ಯಾರು ಏನು ಅನ್ನತಕ್ಕದ್ದಲ್ಲ.
ಈಕಿ ಈ ಮನಿ ಸೊಸೆ ಅದ.
ನಾನು ಕುಡಿಕಿನ ನಮ್ಮ ಮನೆ ಸೊಸಿ ಅಂತ ಒಪ್ಪಂಗಿಲ್ಲ.
ಯಾರು ಒಪ್ತಾರೋ ಬಿಡ್ತಾರೋ, ಈಕಿ ನನ್ನ ಹೆಂಡತಿ, ಈಕಿ ಮಗಳು ನನ್ನ ಮಗಳು ಆತ. ಇನ್ನು ಯಾರು ಬ್ರ ಅನ್ನೋಂಗಿಲ್ಲ ನೋಡ್ ನನ್ನ ಹೆಂಡತಿಗೆ.